ಇವತ್ತಿನ ವಿಡಿಯೋದಲ್ಲಿ ಲಂಚ್ ಬಾಕ್ಸ್ ರೆಸಿಪಿನ ರೆಡಿ ಮಾಡೋಣ. ತುಂಬ ಸುಲಭವಾಗಿರುತ್ತೆ, ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಬನ್ನಿ ನೋಡ್ಕೊಂಬರೋಣ. ನಾನಿದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಣ್ಣದಾಗಿ ಕಟ್ ಮಾಡಿರುವ ಬೀನ್ಸು, ಸಣ್ಣದಾಗಿ ಕಟ್ ಮಾಡಿರುವ 2 ಈರುಳ್ಳಿ, ತುರಿದಿರುವ ಕ್ಯಾರೆಟ್ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಾಗೆ ಒಂದೆರಡರಿಂದ 3 ಹಸಿಮೆಣಸಿಕಾಯಿ ಸಣ್ಣದಾಗಿ ಕಟ್ ಮಾಡಿರೋದು, ಗಟ್ಟಿ ಮೊಸರನ್ನು ಅರ್ಧ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಹಿಟ್ಟುಗಳು: 1 ಬೌಲ್ ಕಡಲೆ ಹಿಟ್ಟು, 1 ಬೌಲ್ ಅಕ್ಕಿ ಹಿಟ್ಟು, 1 ಬೌಲ್ ಮೀಡಿಯಮ್ ರವೆ. ಮೊದಲನೇದಾಗಿ ಅಗಲವಾದ ಒಂದು ಬೇಸನ್ ತೊಗೊಂಡಿದ್ದೀನಿ. 1 ಬೌಲ್ ಕಡಲೆ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ರವೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅರ್ಧ ಬೌಲ್ ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು, ತೊಗೊಂಡಿರುವ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ಳೋಣ. ಈಗ ಕ್ಯಾರೆಟ್ ತುರಿಯನ್ನು ನೀವು ನಿಮಗೆ ಬೇಕಾದ ತರಕಾರಿಯನ್ನು ಸಣ್ಣದಾಗಿ ತುರಿದು ಹಾಕ್ಬೋದು. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಮಕ್ಕಳು ಯಾರು ತರಕಾರಿ ತಿನ್ನಲ್ಲ ಅಂತಾರೆ, ಈ ರೀತಿ ರೊಟ್ಟಿಯಲ್ಲಿ ದೋಸೆಯಲ್ಲಿ ಹಾಕಿ ಕೊಟ್ಟರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾವು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಹೇಗೆ ಕಲಿಸ್ಕೊಳ್ತೀವಿ ಆ ರೀತಿಯಾಗಿ ಕಲಿಸ್ಕೊಳ್ಬೇಕು. ದಿಢೀರನ್ನೇ ಮಾಡೋದಾದರೆ ಇನೋ ಪೌಡರನ್ನು ಯೂಸ್ ಮಾಡ್ಬೋದು ನೀವು. ನಿಮಗೆ ಇನ್ನೂ ಟೈಮ್ ಇದೆ, ನಿಮಗೆ ಒಂದು 5-6 ಅವರ್ ಟೈಮ್ ಇದೆ ಅಂದರೆ ರಾತ್ರಿ ಹಿಟ್ಟನ್ನು ಕಲಸಿಟ್ಟು ಬೆಳಗ್ಗೆ ಮಾಡಿದರೆ ಅಂತೂ ನಿಮಗೆ ಯಾವುದೇ ಸೋಡಾ ಅವಶ್ಯಕತೆ ಇರೋದಿಲ್ಲ. ಹಿಟ್ಟು ತುಂಬ ಚೆನ್ನಾಗಿ ಬಂದಿರುತ್ತೆ. ಇದನ್ನು ಇವಾಗ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ತಾ ಇದ್ದೀನಿ. ಯಾಕಂದರೆ ರವೆ ಮತ್ತು ಅಕ್ಕಿ ಹಿಟ್ಟು ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತಳುವಾಗಿಯೇ ಇಡ್ಲಿ ಹಿಟ್ಟಿನ ಹದಕ್ಕೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದೇ ಹದಕ್ಕೆ ನೀವು ಕಲಸಿಟ್ರೆ ಬೆಳಗ್ಗೆ ನೀವು ಮಾಡ್ಕೊಳ್ಳೋಕ್ಕೆ ಹದವಾಗಿರುತ್ತೆ. ನೋಡಿ, ರಾತ್ರಿಯೇ ಈ ರೀತಿ ರೆಡಿ ಮಾಡಿಟ್ರೆ ಬೆಳಗ್ಗೆ ಕೆಲಸ ಕೂಡ ಕಡಿಮೆ ಆಗುತ್ತೆ. ಈಗ ಒಂದು ನೈಟ್ ಬಿಟ್ಬಿಡೋಣ ಇದನ್ನು. ಈಗ ನೋಡಿ, ಬೆಳಗ್ಗೆ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಹಿಟ್ಟು ಹದವಾಗಿ ಬಂದಿದೆ. ಸೇಮ್ ಇಡ್ಲಿ ಹಿಟ್ಟು ಹೇಗೆ ಬರುತ್ತೋ ಆ ರೀತಿಯಾಗಿ ಬಂದಿದೆ. ಇದನ್ನು ಇವಾಗ ನೀವು ಇಡ್ಲಿನಾದರೂ ಹಾಕ್ಕೊಳ್ಬೋದು ಅಥವಾ ದೋಸೆನಾದರೂ ಹಾಕ್ಬೋದು. ನಾನಿಲ್ಲಿ ಸೆಟ್ ದೋಸೆ ಟೈಪ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬ್ರೆಡ್ ಥರ ಬರುತ್ತೆ ದೋಸೆ. ಬೆಳಗ್ಗೆ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸಿದರೆ ಮಧ್ಯಾಹ್ನ ಅವರು ತಿನ್ನೋವರೆಗೂ ಸಾಫ್ಟಾಗಿರುತ್ತೆ. ಕಬ್ಬಿಣದ ಕಾವಲಿಯನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ಒಂದು ಸೌಟು ಎತ್ತಿ ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಮೇಲೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಳ ಹಿಡಿಯೋದಾಗಿರ್ಬೋದು, ಯಾವುದು ಕೂಡ ಆಗೋದಿಲ್ಲ. ದೋಸೆ ತುಂಬ ಚೆನ್ನಾಗಿ ಒಳಗಡೆ ಗರಿ ಗರಿಯಾಗಿ ಮೇಲೆ ಸಾಫ್ಟಾಗಿ ಬರುತ್ತೆ.
ನಾರ್ಮಲಾಗಿ ನೀವು ಅಕ್ಕಿ ದೋಸೆ, ಹುಳಿ ದೋಸೆಯನ್ನು ಮಾಡಿ ತಿಂದು ಬೇಜಾರಾಗಿದ್ದರೆ ಈ ದೋಸೆಗಳನ್ನು ಮಾಡ್ಕೊಳ್ಬೋದು. ಇನ್ನು ಇದೇ ದೋಸೆಗೆ ಜೋಳದ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು ಅದೆಲ್ಲ ಸೇರಿಸ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ದೋಸೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ದೋಸೆ ಬ್ರೆಡ್ ಥರ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ರುಚಿನೂ ಸಖತ್ತಾಗಿರುತ್ತೆ. ತರಕಾರಿ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ನೋಡಿ, ನಮ್ಮ ದಿಢೀರ್ ಮಾಡುವಂತಹ ಹಿಟ್ಟುಗಳನ್ನೆಲ್ಲ ಯೂಸ್ ಮಾಡಿ ಮಾಡುವಂತಹ ದೋಸೆ ರೆಡಿ ಆಯಿತು. ಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆಯ ರುಚಿ ಕೊಡುತ್ತೆ. ಇವತ್ತಿನ ಸಿಂಪಲ್ ವಿಧಾನದ ದೋಸೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.